ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಹೇಯ್, ಎಷ್ಟು ಸಾರಿನೋ ಕೇಳೋದು ನಿನ್ನ, ಹೇಳೋ ಯಾರು ನೀನು? ಆ ಮನೆ ಸೇರಿದ ಉದ್ದೇಶ ಏನು? ಅವನ ಜಾಗಕ್ಕೆ ನೀನು ಬರೋದಕ್ಕೆ ಪ್ರಣಯ್ನ ಎಲ್ಲಿ ಬಚ್ಚಿಟ್ಟಿದ್ದೀಯಾ ಅಥವಾ ಕೊಲೆನೇ ಮಾಡಿದ್ದೀಯೋ ಎಂದು ಪೊಲೀಸರು ಸಂಪತ್ನನ್ನು ಒಂದು ಚೇರಿಗೆ ಕಟ್ಟಿ ಲಾಠಿಯನ್ನು ಅವನ ಮೇಲೆ ಬೀಸುತ್ತಾ ಕೇಳುತ್ತಿದ್ದರೆ ಅವರು ಕೊಡೋ ಏಟನ್ನು ತಡೆಯಲಾಗದೆ, ಸರ್ ಪ್ಲೀಸ್ ಹೊಡಿಬೇಡಿ, ನಾನೇನೂ ತಪ್ಪು ಮಾಡಿಲ್ಲ, ಪ್ರಣಯ್ನ ನಾನೆಲ್ಲೂ ಬಚ್ಚಿಟ್ಟಿಲ್ಲ. ನಿಜ ಹೇಳಬೇಕು ಅಂದರೆ ಪ್ರಣಯ್ನ ನಾನು ನೇರವಾಗಿ ನೋಡಿಯೇ ಇಲ್ಲ. ನನಗೆ ಬೇರೊಬ್ಬನ ಫೇಸ್ ಅಗತ್ಯ ಇತ್ತು ಎನ್ನುವ ಕಾರಣಕ್ಕೆ ಈಗಾಗಲೇ ಸತ್ತಿರುವ ಪ್ರಣಯ್ ಫೇಸ್ನ ನನಗೆ ಸರ್ಜರಿ ಮಾಡಿದರು. ಅವನಿಂದ ನನಗೊಂದು ಜೀವನ ಸಿಕ್ತು ಎನ್ನುವ ಕಾರಣಕ್ಕೆ ಅವರ ಮನೆಗೆ ಸಹಾಯ ಮಾಡೋಕೆ ಬಂದೆ ಅಷ್ಟೆ. ಇದಕ್ಕೆಲ್ಲ ಮುಖ್ಯ ಕಾರಣನೇ ಆ ಜೀವನ್. ಆದರೆ ಈಗ ತನ್ನದೇನೂ ತಪ್ಪೇ ಇಲ್ಲ ಅನ್ನೋ ಹಾಗೆ ಎಲ್ಲರ ಮುಂದೆ ನಾಟಕ ಮಾಡಿ ನನ್ನನ್ನು ಕೆಟ್ಟವನಾಗಿ ಮಾಡಿದ್ದಾನೆ. ಆದರೆ ಈ ಥರ ಸುಳ್ಳು ಹೇಳೋದರಿಂದ ಅವನಿಗೇನು ಲಾಭ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಪ್ಲೀಸ್ ನನ್ನ ಮಾತನ್ನು ನಂಬಿ ಎಂದು ಒಂದೇ ಸಮ ಅವರಿಗೆ ಸತ್ಯವನ್ನು ಅರ್ಥ ಮಾಡಿಸೋಕೆ ನೋಡುತ್ತಿದ್ದ ಸಂಪತ್. ಆಗ್ಲಿಂದ ಹೇಳಿದ್ದನ್ನೇ ಹೇಳ್ತಾ ಇದ್ದೀಯಾ, ನೀನು ಹೇಳಿದ್ದೇ ಸರಿ ಎನ್ನೋದನ್ನು ಒಪ್ಪಿಕೊಂಡರೂ ಮದುವೆ ಮುಗಿಯುತ್ತಿದ್ದ ಹಾಗೆ ಮನೆಯವರಿಗೆಲ್ಲ ಸತ್ಯ ತಿಳಿಸಬೇಕಾಗಿತ್ತು. ಆದರೆ ಮದುವೆ ಮುಗಿದು 10-15 ದಿನ ಆಗೋಕೆ ಬಂದರೂ ಯಾಕೆ ಸತ್ಯ ಹೇಳಿಲ್ಲ? ಅದೂ ಅಲ್ಲದೆ ಫೇಸ್ ಸರ್ಜರಿಯನ್ನು ನೀನು ಅವನಿಗೆ ದುಡ್ಡು ಕೊಟ್ಟು ತಾನೇ ಸರ್ಜರಿ ಮಾಡಿಸಿದ್ದು. ಅಲ್ಲಿಗೆ ಎಲ್ಲ ಮುಗಿಯಿತು. ಅದರಲ್ಲಿ ಋಣದ ಮಾತು ಎಲ್ಲಿಂದ ಬಂತು? ಇದೆಲ್ಲವನ್ನು ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನೀನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಎಂದು ಪೊಲೀಸರು ದಬಾಯಿಸಿದಂತೆ ಹೇಳಿದಾಗ, ಇಲ್ಲ ಸರ್, ಮದುವೆ ಮುಗಿದ ಮೇಲೂ ಸತ್ಯ ಹೇಳದೆ ಇರುವುದಕ್ಕೆ ಒಂದು ಕಾರಣ ಇದೆ. ನಾನು ನೀತುನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳು ಕೂಡ ನನ್ನ ಪ್ರೀತಿಸ್ತಾ ಇದ್ದಾಳೆ.
ಅದಕ್ಕೆ ಮನೆಯವರಿಗೆ ಸತ್ಯ ಗೊತ್ತಾಗುವ ಮೊದಲು ನೀತುಗೆ ಎಲ್ಲ ವಿಷಯನೂ ಹೇಳಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಅವಳಿಗೆ ಹೇಳೋಕೆ ಸಮಯನೇ ಸಿಗಲಿಲ್ಲ ಎಂದು ಅವನು ಹೇಳಿದ ಕೂಡಲೇ ಅವನಿಗೆ ಮತ್ತೊಂದು ಪೆಟ್ಟು ಕೊಟ್ಟ ಪೊಲೀಸರು, ಮತ್ತೆ ಸುಳ್ಳು ಬೊಗಳ್ತೀಯಾ ಕತ್ತೆ ಬಡವ ರಾಸ್ಕಲ್. ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಹೇಳೋಕೆ ಟೈಮ್ ಸಿಗಲಿಲ್ಲ ಅಂತ ಸುಳ್ಳು ಬೇರೆ ಹೇಳ್ತೀಯಾ? ನಿನ್ನ ಮಾತನ್ನ ನಂಬೋಕೆ ನಾವೇನು ಮೂರ್ಖರಲ್ಲ. ಹೇಳು, ನೀನ್ಯಾರು? ಅವರ ಮನೆಗೆ ಯಾವ ಉದ್ದೇಶದಿಂದ ಅಲ್ಲಿಗೆ ಹೋದೆ? ಇದರಲ್ಲಿ ನಿನ್ನೊಬ್ಬನ ಕೈವಾಡ ಇದೆಯೋ ಅಥವಾ ನಿನ್ನ ಜೊತೆ ಇನ್ನೂ ಕೆಲವರು ಇದ್ದಾರೋ? ಪ್ರೀತಿ ಪ್ರೇಮ ಅಂತ ಅಮಾಯಕ ಹಳ್ಳಿ ಹೆಣ್ಣು ಮಕ್ಕಳ ತಲೆ ಕೆಡಿಸಿ ಅವರನ್ನು ಯಾವುದಾದರೂ ದಂಧೆಗಳಿಗೆ ಸೇರಿಸೋ ಪ್ಲಾನ್ ಏನಾದರೂ ಮಾಡಿದ್ದೀರಾ? ಅಯ್ಯೋ ಸರ್, ಏನೇನೋ ಹೇಳಬೇಡಿ. ನಾನು ಅಂಥವನಲ್ಲ. ನಾನು ಹೇಳ್ತಾ ಇರೋದೇ ನಿಜ. ನನ್ನ ಮಾತು ನಂಬಿ ಎಂದು ಕೇಳಿಕೊಂಡರೂ ಬಿಡದೇ ಇದ್ದಾಗ, ನೋಡಿ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಷ್ಟೆ. ಆದರೆ ನಾನೇ ತಪ್ಪಿತಸ್ಥ ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ. ಹೀಗಿರುವಾಗ ನನ್ನ ಮೇಲೆ ಕೈ ಮಾಡುವ ರೈಟ್ಸ್ ನಿಮಗೆ ಇಲ್ಲ. ಏನೋ ಮಾಡೋದೆಲ್ಲ ಮಾಡಿ ಈಗ ನಮಗೇ ಕಾನೂನಿನ ಪಾಠ ಹೇಳ್ಕೊಡ್ತಾ ಇದ್ದೀಯಾ? ಜಾಸ್ತಿ ಮಾತಾಡಿದರೆ ನೀನು ಬದುಕಿದ್ದೆ ಅನ್ನೋದಕ್ಕೂ ಯಾವುದೇ ಕುರುಹು ಇಲ್ಲದ ಹಾಗೆ ಮಾಡಿಬಿಡ್ತೀನಿ ಹುಷಾರ್ ಎಂದು ಅವನಿಗೆ ದಬಾಯಿಸಿ ತಮ್ಮ ರೀತಿಯಲ್ಲೇ ಎನ್ಕ್ವೈರಿಯನ್ನು ಮುಂದುವರೆಸಿದರು. ಛೇಛೆ, ನಿನಗೆ ಹೀಗೆ ಆಗಬಾರದಿತ್ತು ಸಂಪತ್. ಏನೋ ದೊಡ್ಡದಾಗಿ ಸಹಾಯ ಮಾಡ್ತೀನಿ ಅಂತ ಬಂದು ಈಗ ನೋಡು ನಿನ್ನ ಪರಿಸ್ಥಿತಿ ಹೇಗೆ ಆಗಿದೆ ಅನ್ನೋದನ್ನ. ಇಲ್ಲಿಗೆ ಬಂದ ಮೇಲೆ ಮರ್ಯಾದೆಯಿಂದ ನಾನು ಹೇಳಿದ ಕೆಲಸವನ್ನಷ್ಟೇ ಮಾಡಿದ್ದಿದ್ದರೆ ಪಾಪ ನನಗೆ ಸಹಾಯ ಮಾಡಿದ್ದಾನೆ ಅಂತ ನಿನಗೆ ಏನಾದರೊಂದು ವ್ಯವಸ್ಥೆ ಮಾಡುತ್ತಿದ್ದೆ. ಆದರೆ ನೀನು ಕಣ್ಣು ಹಾಕಿದ್ದು ನನ್ನ ಹುಡುಗಿಯ ಮೇಲೆ.
ಈ ಒಂದು ಕೆಲಸ ಮಾಡಿ ತಪ್ಪು ಮಾಡಿಬಿಟ್ಟೆ ನೀನು. ಆ ಒಂದು ತಪ್ಪಿಗೆ ನಿನಗೆ ಈ ಶಿಕ್ಷೆ. ಇಷ್ಟು ದಿನ ನಾನೇ ನಿನಗೆ ತೊಂದರೆ ಕೊಡೋಕೆ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ. ಆದರೆ ಪ್ರತಿ ಬಾರಿನೂ ನಿನ್ನ ಲಕ್ ಚೆನ್ನಾಗಿರುತ್ತಿತ್ತು, ಎಸ್ಕೇಪ್ ಆಗಿಬಿಡುತ್ತಿದ್ದೆ. ಬಟ್ ಈ ಬಾರಿ ನಾನೇನೂ ಮಾಡದೆಯೇ ಸರಿಯಾಗಿ ಸಿಕ್ಕಿಬಿದ್ದಿದ್ದೀಯ. ಅವಳು ಅದೆಲ್ಲಿಂದ ಬಂದಳೋ ಅನ್ನೋದು ಗೊತ್ತಿಲ್ಲ. ಮೊದಲು ನಿನ್ನ ಸಂಪತ್ತಂತ ಸರಿಯಾಗಿ ಗುರುತು ಹಿಡಿದಾಗ ತುಂಬಾ ಟೆನ್ಷನ್ ಆಗಿತ್ತು, ಎಲ್ಲಿ ನಾನು ಸಿಕ್ಕಿ ಬೀಳುತ್ತೀನೋ ಅಂತ. ಬಟ್ ಈಗ ಆ ಟೆನ್ಷನ್ ಏನೂ ಇಲ್ಲ. I am a free bird now ಎಂದು ಒಬ್ಬೊಬ್ಬನೇ ಮಾತನಾಡಿಕೊಂಡು ಜೋರಾಗಿ ನಗುತ್ತಿದ್ದ ಜೀವನ್.
ಅಲ್ಲಿಂದ ಮನೆಗೆ ಬಂದ ಇಶಿತಾ ಬೇಸರದಲ್ಲಿ ಸುಮ್ಮನೆ ಕುಳಿತಿದ್ದಳು. ಅವಳ ಬೇಸರ ಗಮನಿಸಿದ ಸುಲೋಚನಾ ಹಾಗೂ ಶರ್ಮಿಳಾ, ಇಶಿತಾ ಏನಾಯ್ತಮ್ಮ, ಯಾಕೋ ಒಂಥರ ಸಪ್ಪಗೆ ಕೂತಿದ್ದೀಯಲ್ಲ ಎಂದು ಕೇಳಿದರು ಶರ್ಮಿಳಾ. ಆಗ ಅವರಿಗೆ ಸಹನಾ ಮನೆಯಲ್ಲಿ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ಅತ್ತೆ, ನಾನು ಅಲ್ಲಿಗೆ ಹೋಗಿ ತಪ್ಪು ಮಾಡಿದೆನಾ? ನನ್ನಿಂದಲೇ ಸಂಪತ್ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗೋ ಹಾಗೆ ಆಗಿದೆ. ಆದರೆ ಅವರನ್ನು ಆ ಮನೆಯವರೆಲ್ಲ ಕೆಟ್ಟವರು ಎನ್ನುತ್ತಿದ್ದಾರೆ. ನಾನು ನೋಡಿರೋ ಪ್ರಕಾರ ಅವರು ತುಂಬ ಒಳ್ಳೆಯ ಮನುಷ್ಯ. ಅವರಿಗೆ ಸಂಬಂಧ ಇಲ್ಲದ ಅನಗತ್ಯ ವಿಷಯಕ್ಕೆ ತಲೆ ಕೂಡ ಹಾಕದೇ ಇರುವವರು ಅಲ್ಲಿ ಹೋಗಿ ಯಾಕೆ ನಾಟಕ ಮಾಡಿದರು ಎನ್ನುವುದೇ ನನಗೆ ಇದುವರೆಗೂ ಗೊತ್ತಾಗುತ್ತಿಲ್ಲ. ನನಗೆ ಅನ್ನಿಸೋ ಪ್ರಕಾರ ಅವರು ದುಡ್ಡಿಗಾಗಿ ಆಸ್ತಿ ಅಂತಸ್ತು ಒಡವೆಗೆ ಆಸೆ ಪಡುವುದಿಲ್ಲ. ಯಾಕೆಂದರೆ ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ ಅವರು. ಇನ್ನು ಹೆಣ್ಣಿನ ವಿಷಯದಲ್ಲೂ ಅಷ್ಟೇ ಜೆಂಟಲ್ಮ್ಯಾನ್. ಹೀಗಿರುವಾಗ ಯಾವ ಉದ್ದೇಶದಿಂದ ಆ ಮನೆಗೆ ಹೋದರು ಎನ್ನುವುದೇ ನನಗೆ ಅರ್ಥವಾಗುತ್ತಿಲ್ಲ. ಅವರು ಹೇಳೋ ಪ್ರಕಾರ ಸಹನಾಳ ಅಣ್ಣ ಜೀವನ್ನೇ ಇದಕ್ಕೆಲ್ಲ ಕಾರಣ. ಅವರೇ ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಜೀವನ್ ಮಾತ್ರ ಅದನ್ನು ಒಪ್ಪಿಕೊಳ್ಳುತ್ತಿಲ್ಲ. ಸಂಪತ್ ಸರ್ದೇ ತಪ್ಪು ಅಂತ ವಾದ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ ಎಂದಳು. ನೋಡಮ್ಮ ಇಶಿತಾ, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ಹಾಗೆ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ ಅನ್ನೋದನ್ನು ಕೂಡ ಹೇಳೋಕೆ ಆಗಲ್ಲ. ಈ ಕಾಲದಲ್ಲಿ ಯಾರನ್ನು ಕೂಡ ಅಷ್ಟು ಸುಲಭವಾಗಿ ನಂಬುವುದು ಸರಿಯಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕಾಯಬೇಕು. ಸುಮ್ಮನೆ ಅದರ ಬಗ್ಗೆ ಯೋಚನೆ ಮಾಡಿ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬಾ, ಊಟಕ್ಕೆ ಬಡಿಸ್ತೀನಿ ಎಂದರು ಶರ್ಮಿಳಾ. ಆಗ ಅಲ್ಲೇ ಇದ್ದ ಸುಲೋಚನಾ ಮಧ್ಯ ಮಾತನಾಡಿದವರು, ಅದೆಂಥ ಮನೆಯಿಂದ ಹೆಣ್ಣು ತಂದಿದ್ಯೆ ಶರ್ಮಿಳಾ? ಅಲ್ಲ, ನನಗೆ ಈಗಲೂ ಒಂದು ವಿಷಯ ಅರ್ಥನೇ ಆಗ್ತಾ ಇಲ್ಲ. ತಮ್ಮ ಮನೆ ಮಗ ಯಾರು, ಹೊರಗಿನವರು ಯಾರು ಅನ್ನೋದು ಗೊತ್ತಾಗದೇ ಇರುವಷ್ಟು ದಡ್ಡರ ಆ ಮನೆಯವರು? ಹೋಗಲಿ, ಹೆತ್ತ ತಂದೆ ತಾಯಿಗಾದರೂ ಗೊತ್ತಾಗಬೇಕಲ್ವಾ ನನ್ನ ಮಗ ಯಾರು ಅಂತ ಎಂದು ವ್ಯಂಗ್ಯವಾಗಿ ಹೇಳಿದವರು ನಂತರ, ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಎಂದು ಕೊಂಕು ನುಡಿದಾಗ, ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯಾ? ವಿಷಯ ಏನು ಅನ್ನೋದು ಸರಿಯಾಗಿ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಎಂದು ತನ್ನಮ್ಮನ ಮೇಲೆ ಸಿಡುಕಿದಾಗ ಸುಮ್ಮನಾದರು ಸುಲೋಚನಾ. ರೀ ಸಹನಾ, ಮಧ್ಯಾಹ್ನದಿಂದ ಕಾಲ್ ಮಾಡ್ತಾನೇ ಇದ್ದೀನಿ, ಫೋನ್ ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ಅಲ್ಲ, ಗಂಡ ದೂರದ ಊರಿಗೆ ಹೋಗಿದ್ದಾನೆ, ಸೇಫಾಗಿ ರೀಚ್ ಆದ್ರಾ, ಊಟ ಮಾಡಿದ್ರಾ, ಕೆಲಸ ಮುಗೀತಾ ಅಂತ ಫೋನ್ ಮಾಡಿ ವಿಚಾರಿಸಿಕೊಳ್ಳಬೇಕಾಗಿರುವುದು ನೀವು. ಆದರೆ ಇಲ್ಲಿ ಎಲ್ಲ ಉಲ್ಟಾ, ನಾನೇ ಕಾಲ್ ಮಾಡಿದರೂ ನೀವು ಕಾಲ್ ಪಿಕ್ ಮಾಡ್ತಾ ಇಲ್ಲ. ಅಮ್ಮನ ಮನೆಗೆ ಹೋದರೆ ಈ ಬಡಪಾಯಿ ಗಂಡನನ್ನು ಮರೆತೇ ಬಿಡೋದಾ? ಕೆಲಸ ಮುಗಿಸಿ ರೂಮಿಗೆ ಬಂದ ಆಕಾಶ್ ಬೆಳಿಗ್ಗೆಯಿಂದ ಹೆಂಡತಿ ತನಗೆ ಫೋನ್ ಮಾಡದೇ ಇರುವುದನ್ನು ನೋಡಿ ಅವನೇ ಕಾಲ್ ಮಾಡಿ ಅವಳನ್ನು ಛೇಡಿಸುವ ಹಾಗೆ ತಮಾಷೆಯಾಗಿ ಕೇಳುತ್ತಿದ್ದ. ಆದರೆ ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಾರದೇ ಇರುವುದನ್ನು ನೋಡಿ, ಹಲೋ ರೀ ಸಹನಾ, ಲೈನ್ನಲ್ಲೇ ಇದ್ದೀರಾ? ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು ಎಂದು ಮತ್ತೆ ಮತ್ತೆ ಕೇಳಿದಾಗ, ಆಕಾಶ್ ಅವರೇ ಎಂದು ಮಾತನಾಡಿದ ಸಹನಾಳ ಮಾತಿನಲ್ಲಿ ಸತ್ವವೇ ಇರಲಿಲ್ಲ. ಅವಳು ತನ್ನ ಹೆಸರನ್ನು ಕರೆದ ರೀತಿಯಲ್ಲಿಯೇ ಅವಳ ಧ್ವನಿಯಲ್ಲಿ ಇದ್ದ ಬದಲಾವಣೆಯನ್ನು ಗಮನಿಸಿದವನು, ರೀ ಸಹನಾ, ಏನಾಯಿತು? ಯಾಕೆ ನಿಮ್ಮ ಧ್ವನಿ ಹೀಗಿದೆ ಎಂದು ಒಂದೇ ಉಸಿರಿಗೆ ಗಾಬರಿಯಲ್ಲಿ ಕೇಳಿದಾಗ ಅಳೋದಕ್ಕೆ ಶುರು ಮಾಡಿದಳು ಸಹನಾ. ಅವಳ ಅಳುವನ್ನು ಕೇಳಿ ಇತ್ತ ಕಡೆ ಆಕಾಶ್ಗೆ ಮತ್ತಷ್ಟು ಟೆನ್ಷನ್ ಜಾಸ್ತಿಯಾಗಿತ್ತು. ರೀ, ಯಾಕೆ ಅಳ್ತಾ ಇದ್ದೀರಾ? ಅಳೋ ಅಂಥದ್ದು ಏನಾಯ್ತೀಗ? ನೋಡಿ, ವಿಷಯ ಏನು ಅನ್ನೋದನ್ನು ಸರಿಯಾಗಿ ಹೇಳಿ, ನನಗೆ ಇಲ್ಲಿ ಟೆನ್ಷನ್ ಆಗ್ತಾ ಇದೆ ಎಂದು ಬಡಬಡಾಯಿಸೋಕೆ ಶುರು ಮಾಡಿದಾಗ ಅತ್ತುಕೊಂಡೇ ಮನೆಯಲ್ಲಿ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ಅವಳ ಮಾತು ಪೂರ್ತಿಯಾಗುತ್ತಿದ್ದ ಹಾಗೆ, ವಾಟ್, ಏನ್ರಿ ಹೇಳ್ತಾ ಇದ್ದೀರಾ ನೀವು ಎಂದಾಗ, ಹೌದು, ಇಷ್ಟು ದಿನ ನಮ್ಮ ಜೊತೆ ಇದ್ದಿದ್ದು ನಮ್ಮ ಪ್ರಣಯ್ ಅಣ್ಣ ಅಲ್ಲ, ಬೇರೆ ಯಾರೋ ಅಂತೆ. ನಮ್ಮ ಪ್ರಣಯ್ ಅಣ್ಣ ಎಲ್ಲಿದ್ದಾನೆ ಅನ್ನೋದನ್ನು ಎಷ್ಟು ಕೇಳಿದರೂ ಅವನು ಹೇಳ್ತಾ ಇಲ್ಲ. ಅದಕ್ಕೆ ಪೊಲೀಸ್ ಬಂದು ಅವರನ್ನು ಕರ್ಕೊಂಡು ಹೋದರು ಎಂದು ಹೇಳಿದಳು. ನೋಡಿ ಸಹನಾ, ನಾನು ನಾಳೆನೇ ಅಲ್ಲಿಗೆ ಬರ್ತಾ ಇದ್ದೀನಿ, ನೀವು ಟೆನ್ಷನ್ ಆಗಬೇಡಿ, ಆರಾಮಾಗಿ ಊಟ ಮಾಡಿ ಮಲಗಿ, ಧೈರ್ಯವಾಗಿ ಇರಿ, ಏನೂ ಆಗಲ್ಲ, ಓಕೆ ಎಂದು ಒಂದಷ್ಟು ಅವಳಿಗೆ ಧೈರ್ಯ ತುಂಬಿ ಕಾಲ್ ಕಟ್ ಮಾಡಿದನು ಆಕಾಶ್. ಹೇ ಜೀವನ್, ಕೊನೆಗೂ ನಿನ್ನ ಬುದ್ಧಿನ ತೋರಿಸ್ಬಿಟ್ಟೆ ಅಲ್ಲ? ಏನೂ ತಪ್ಪೇ ಮಾಡದ ಅಮಾಯಕ ಸಂಪತ್ನ ಎಲ್ಲರ ಮುಂದೆ ತಪ್ಪಿತಸ್ಥನ ಸ್ಥಾನದಲ್ಲಿ ನಿಲ್ಲಿಸಿ ಅವನನ್ನೇ ಕೊಲೆಗಾರ ಅನ್ನೋ ಪಟ್ಟಾಣ ಕಟ್ಟುಬಿಟ್ಟೆ.
ಕೊಲೆಗಾರ ಅನ್ನೋ ಪಟ್ಟಾನ ಕಟ್ಟೋಕೆ ನೋಡ್ತಾ ಇದ್ದೀಯ. ಛೆ, ನಾನು ಇತ್ತ ಕಡೆ ಗಮನ ಕೊಟ್ಟು ನಿನ್ನ ಕಡೆ ಗಮನ ಕೊಡೋದನ್ನೇ ಮರೆತುಬಿಟ್ಟೆ. ನಾನು ಈಗ ಅಲ್ಲಿ ಇದ್ದಿದ್ದರೆ ಇಷ್ಟೆಲ್ಲ ಆಗೋಕೆ ಬಿಡ್ತಾನೆ ಇರಲಿಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡು ಜೀವನ್ನನ್ನು ನೆನೆದು ಕೋಪ ಮಾಡಿಕೊಂಡು ಅವನಿಗೆ ಬೈದು ಕೊಳ್ಳುತ್ತಿದ್ದ. ಜೊತೆಗೆ ಸಂಪತ್ನ ಪರಿಸ್ಥಿತಿಯನ್ನು ನೆನೆದು ಬೇಸರಪಟ್ಟುಕೊಳ್ಳುತ್ತಿದ್ದ ಆಕಾಶ್. ಮುಂದುವರಿಯುವುದು.